ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತಿದ್ದೀನಿ. ನಾವು ಅಷ್ಟೇ ತುಂಬ ಚೆನ್ನಾಗಿದ್ದೀವಿ. ಇವತ್ತೇನಪ್ಪ ಅಂದರೆ ತುಂಬ ಈಸಿಯಾಗಿ ತುಂಬ ಟೇಸ್ಟಿಯಾಗಿ ಈ ಬಿಸಿಲುಗಾಲದಲ್ಲಿ ಮಾಡಿಟ್ಕೊಳ್ಳುವಂಥ ಮಜ್ಜಿಗೆ ಮೆಣಸಿನ್ಕಾಯಿ ಹೇಗೆ ಮಾಡುವುದು ಅಂತೇಳಿ ನೋಡೋಣ ಬನ್ನಿ. ಇದು ತುಂಬ ಈಸಿ, ಮಾಡಿಟ್ಕೊಂಬಿಟ್ರೆ ಒಂದು ವರ್ಷವರೆಗೂ ಬರುತ್ತೆ, ಏನೂ ಆಗೋದಿಲ್ಲ. ತುಂಬ ಈಸಿಯಾಗಿ ನಾವು ಮನೇಲೇ ಮಾಡ್ಕೊಬೋದು. ಈ ಬಿಸಿಲುಗಾಲ ಬಂತಂದರೆ ಎಲ್ಲನೂ ಮಾಡಿಟ್ಕೊತೀವಲ್ವ, ಮೆಣಸಿನ್ಕಾಯಿ ಸಂಡಿಗೆ ಎಲ್ಲ. ನೋಡ್ತಾ ಇರ್ರಿ, ಮಜ್ಜಿಗೆ ಮೆಣಸಿನ್ಕಾಯಿ ಯಾರ್ಯಾರಿಗೆ ಇಷ್ಟ ಒಮ್ಮೆ ಟ್ರೈ ಮಾಡಿ ನೋಡಿ. ನಾನು ಇದಕ್ಕೆ 2 kg ಮೆಣಸಿನ್ಕಾಯನ್ನು ತಗೊಂಡಿದ್ದೀನಿ. ಒಂದು ಸ್ವಲ್ಪ ಮೀಡಿಯಮ್ ಖಾರದಲ್ಲಿ ಮಜ್ಜಿಗೆ ಮೆಣಸಿನ್ಕಾಯಿಗಂತಲೇ ಸಿಗುತ್ತೆ ಮೆಣಸಿನ್ಕಾಯಿ. ಆ ಮೆಣಸಿನ್ಕಾಯಿನೂ 2 kg ಅಷ್ಟು ತೊಗೊಂಡಿದ್ದೀನಿ ನಾನು. ಒಂದು ಕಾಲು ಕಪ್ಪಷ್ಟು, ಒಂದು ಅರ್ಧ ಕಪ್ಪಷ್ಟು ಜೀರಿಗೆ, ಒಂದು ಅರ್ಧ ಕಪ್ಪಷ್ಟು ಉಪ್ಪು, ಒಂದು 4 ನಿಂಬೆಹಣ್ಣು, ಒಂದು 3/4 ಲೀಟ್ರಷ್ಟು ಮೊಸರು ತಗೊಂಡಿದ್ದೀನಿ. ಒಂದು ಪ್ಲಾಸ್ಟಿಕ್ ಬಕೆಟ್ ಬೇಕಾಗುತ್ತೆ. ಕ್ವಾಂಟಿಟಿ ಒಂದು ಸ್ವಲ್ಪ ಜಾಸ್ತಿ ಅಲ್ವಾ, ನೋಡಿಬಿಟ್ಟು ಎಲ್ಲ ತಗೊಳ್ಳೋಣ. ಅದಾಗಿದ್ಮೇಲೆ ಜೀರಿಗೆ ಪೌಡ್ರ್ ಮಾಡ್ಕೊಂಡಿದ್ದೀನಿ, ನಿಂಬೆಹಣ್ಣು ಜ್ಯೂಸ್ ತೊಗೊಂಡಿದ್ದೀನಿ ನಾನು. ನಿಂಬೆಹಣ್ಣು ತೋರಿಸಿದ್ನಲ್ವ, ಅದರಿಂದ ಜ್ಯೂಸ್ ಮಾಡ್ಕೊಂಡು ತೊಗೊಂಡಿದ್ದೀನಿ ನಾನು. ನೋಡ್ತಾ ಇರ್ಬೋದು, ಈ ಮೆಣಸಿನ್ಕಾಯಿನೆಲ್ಲ ನಾನು ತೊಳೆದ್ಬಿಟ್ಟು ಒಂದು ವೇಲ್ ಹಾಕಿಬಿಟ್ಟು ಆ ವೇಲ್ ಮೇಲೆಲ್ಲ ನೀಟಾಗಿ ಹಾಕಿದ್ದೆ. ಒಂದು ಸ್ವಲ್ಪ ಒಣಗಲಿ, ಡ್ರೈ ಆಗಲಿ ಅಂತೇಳ್ಬಿಟ್ಟು ಮೆಣಸಿನ್ಕಾಯಿ ಎಲ್ಲ ನೀಟಾಗಿ ತೊಳ್ಕೊಬೇಕು. ಇಲ್ಲಿ ಸೈಡಲ್ಲಿ ಇರುತ್ತೆ ಅಲ್ವಾ ಮೆಣಸಿನ್ಕಾಯಿದು ತುಂಬು, ಅದನ್ನು ತೆಗಿಬಾರ್ದು, ಅದು ಹಾಗೇ ಇರಬೇಕು ಮಜ್ಜಿಗೆ ಮೆಣಸಿನ್ಕಾಯಿ ಮಾಡೋದಕ್ಕೆ. ಅದನ್ನು ತೆಗೆದ್ಬಿಟ್ಟು ಏನಾದರೂ ನಾವು ತೊಳೆದ್ಬಿಟ್ರೆ ಆಮೇಲೆ ಎಲ್ಲ ಮೆಣಸಿನ್ಕಾಯಿ ಕೆಟ್ಟೋಗ್ಬಿಡುತ್ತೆ. ಆ ತುಂಬು ಇರುತ್ತೆ ಅಲ್ವಾ, ಅದು ಹಾಗೇ ಬಿಡಬೇಕು. ಹಾಗೇ ಇದ್ದು ಇವಾಗ ನಾನು ತೋರಿಸಿದ್ನಲ್ವ ಜೀರಿಗೆ ಪೌಡ್ರು, ಒಂದು ಸ್ವಲ್ಪ ಉಪ್ಪು, ನಿಂಬೆಹಣ್ಣು ಇದರೊಳಗೆ ಡಿಪ್ ಮಾಡಿ ನಾನು ಹಾಕಿದೆ. ಇದು ಈ ಥರ ಮಾಡೋದ್ರಿಂದ ಜಾಸ್ತಿ ಕ್ವಾಂಟಿಟಿ ಇರೋದ್ರಿಂದ ಈ ಥರ ಮಾಡೋದು ಅಷ್ಟು ಆಗಲಿಲ್ಲ. ಹಾಗಾಗಿ ಈ ಥರ ಬೇಡ ಅಂತ ಹೇಳ್ಬಿಟ್ಟು ನಾನು ಏನು ಮಾಡಿದೆ, ಎಲ್ಲ ಮೆಣಸಿನ್ಕಾಯಿನೂ ಗೀರ್ಕೊಂಡು ನಾನು ಅದಾಗಿದ್ಮೇಲೆ ಅದ್ರ ಜೊತೆಗೆ ಹಾಕಿದೆ. ನೀವೇನಾದರೂ ಒಂದು ಅರ್ಧ kg ಸ್ವಲ್ಪ ಏನಾದರೂ ಮಾಡಿದ್ರಿ, ಇಲ್ಲ ಮನೆಯಲ್ಲಿ ತುಂಬ ಜನ ಯಾರಾದರೂ ಹೆಲ್ಪ್ ಮಾಡೋಕ್ಕಿದ್ರು ಅಂದರೆ ಈ ಥರ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ಈ ಥರ ತೋರಿಸ್ತಿದ್ದೀನಿ ನೋಡಿ, ಈ ಥರ ಮಾಡಿ. ಫಸ್ಟ್ ಎಲ್ಲ ಮೆಣಸಿನ್ಕಾಯಿನ ಒಂದು ಪಿನ್ನಿಂದ ನಾನು ಗೀರ್ಕೊತಾ ಇದ್ದೀನಿ. ಪಿನ್ನು ಇಲ್ಲಾಂದರೆ ಚಾಕುಯಿಂದನೂ ಮಾಡ್ಕೊಬೋದು. ಒಂದು ಚಾಕು ತಗೊಂಡು ಚಾಕುಯಿಂದ ಸೆಂಟ್ರಲ್ಲಿ ಮಾತ್ರ ಒಂದು ಸೈಡ್ ಅಷ್ಟೇ ಗೀರ್ಕೊಬೇಕು ಮೆಣಸಿನ್ಕಾಯಿಯನ್ನು. ಎರಡು ಸೈಡ್ ಫುಲ್ ಓಪನ್ ಮಾಡಬಾರ್ದು, ಒಂದು ಸೈಡ್ ನೀಟಾಗಿ ಗೀರ್ಕೊಂಡ್ರೆ ಸಾಕು. ನಾನು ಒಂದು ಪಿನ್ ತೊಗೊಂಡಿದ್ದೀನಿ, ನನಗೆ ಪಿನ್ನಿಂದನೇ ಈಸಿ ಆಗುತ್ತೆ. ನಿಮಗೆ ಯಾವ್ದು ಈಸಿ ಆಗುತ್ತೋ ಅದರಿಂದ ಮಾಡ್ಕೊಳ್ಳಿ. ನೋಡಿ, ಒಂದು ಸ್ವಲ್ಪ ನಾನು ಮೆಣಸಿನ್ಕಾಯನ್ನು ಚೆನ್ನಾಗಿ ಗೀರ್ಕೊಂಡು ಹಾಕ್ಕೊಂಡು ಆಗಿದ್ಮೇಲೆ ಇಷ್ಟು ಹಾಕ್ಕೊಂಡೆ. ಇದಾಗಿದ್ಮೇಲೆ ಇದ್ರ ಮೇಲೇ ನಾನು ಜೀರಿಗೆ ಪೌಡ್ರನ್ನು ಹಾಕ್ತಾಯಿದ್ದೀನಿ. ಈ ಥರನೂ ಮಾಡ್ಬೋದು, ಇಲ್ಲ ಮಜ್ಜಿಗೆ ಒಳಗೂ ಸೇರಿಸ್ಬೋದು. ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿ ಅದರೊಳಗೆಲ್ಲ ಡಿಪ್ಪಾಗಿ ಚೆನ್ನಾಗಾಗುತ್ತೆ. ಒಂದು ಸ್ವಲ್ಪ ಉಪ್ಪು, ಜೀರಿಗೆ ಪೌಡ್ರು, ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ನಿಂಬೆಹಣ್ಣು ಜ್ಯೂಸು ಹಾಕಿಬಿಟ್ಟು ಒಂದು ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನಿಂಬೆಹಣ್ಣು ಜ್ಯೂಸ್ ಹಾಕೋದ್ರಿಂದ ಮೆಣಸಿನ್ಕಾಯಿ ತುಂಬ ಚೆನ್ನಾಗಿ ಬೆಳ್ಳಗಾಗುತ್ತೆ. ಅದಾಗಿದ್ಮೇಲೆ ತುಂಬ ಟೇಸ್ಟಾಗೂ ಇರುತ್ತೆ. ಈ ಜೀರಿಗೆ ಉಪ್ಪು ಎಲ್ಲ ಅದರೊಳಗೆ ಚೆನ್ನಾಗಿ ಇಟ್ಕೊಳ್ಳುತ್ತೆ. ಹಾಗಾಗಿ ನಿಂಬೆಹಣ್ಣು ಜ್ಯೂಸ್ ಫಸ್ಟೇ ಹಾಕಬೇಕು. ಈ ಥರ ಯಾರು ಟ್ರೈ ಮಾಡಿಲ್ಲ ನೋಡಿ, ಒಂದು ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲ ಮೆಣಸಿನ್ಕಾಯನ್ನು ನಾನು ಗೀರ್ಕೊಂಡಾಗಿದ್ಮೇಲೆ ಉಳಿದಿರುವಂಥ ಜೀರಿಗೆ ಪುಡಿ, ನಿಂಬೆಹಣ್ಣು ಜ್ಯೂಸು, ಉಪ್ಪು ಎಲ್ಲ ಹಾಕಿಬಿಟ್ಟು ಒಂದು ಸರಿ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು.
ನೀವು ಯಾವ ಥರ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡ್ತೀರಾ, ಇಲ್ಲ ಮಾಡೇ ಇಲ್ವಾ ಇದುವರೆಗೂ, ಇಲ್ಲ ಈ ವಿಡಿಯೋ ನೋಡಿಬಿಟ್ಟು ಮಾಡ್ತೀರಾ ಹೇಗೆ ನೋಡಿ, ಒಂದು ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ.
ತೆಗಿದ್ನ ಕ್ಲೀನಾಗಿ ಹತ್ರ.
ಒಂದು ವರ್ಷ ಇಟ್ಟರು 2 ವರ್ಷ ಇಟ್ಟರು ಏನೂ ಆಗೋದಿಲ್ಲ.
ಲುಂಗಿ ತೆಗಿಬೇಡ, ಎದೆ ಎಲ್ಲ ಅಸಹ್ಯ ಕಾಣಿಸ್ತತೆ.
ಆದರೆ ಸ್ವಲ್ಪ ಒಂದು ವರ್ಷ ಆಗಿದ್ಮೇಲೆ ನೀಟಾಗಿ ಒಂದು ಸ್ವಲ್ಪ ತೆಗೆದ್ಬಿಟ್ಟು ಮತ್ತೆ ಬಿಸಿಲಿಗೆ ಇಡಬೇಕು ಅಷ್ಟೇ, ಏನೂ ಆಗೋದಿಲ್ಲ, ತುಂಬ ಚೆನ್ನಾಗೇ ಬರುತ್ತೆ.
ಇದನ್ನಷ್ಟೇ ತೆಗಿ.
ಈ ಥರ ಎಲ್ಲ ಹಾಕಾಗಿದ್ಮೇಲೆ ನೀಟಾಗಿ ಮಿಕ್ಸ್ ಮಾಡಬೇಕು. ಬಕೆಟ್ ಒಳಗೆ, ಪ್ಲಾಸ್ಟಿಕ್ ಬಕೆಟಲ್ಲೇ ಹಾಕಬೇಕು, ಬೇರೆ ಯಾವುದ್ರಲ್ಲೂ ಹಾಕಬಾರ್ದು, ಪ್ಲಾಸ್ಟಿಕಲ್ಲೇ ಹಾಕಬೇಕು. ಯಾಕಂದರೆ ಮಜ್ಜಿಗೆ 3 ದಿನ ಇದರಲ್ಲೇ ಮೆಣಸಿನ್ಕಾಯಿ ನೆನೆಸ್ಬೇಕು ನಾವು.
ಇರು ಇರು, ಹಂಗೆ ಆಫ್ ಮಾಡು.
3 ದಿನ ಅಂದರೆ ಒಂದೇ ಸರಿ 3 ದಿನ ಹೀಗೆ ಬಿಡಬಾರ್ದು. ಇದು ಬೆಳಗ್ಗೆ ನಾನು ಬೆಳಗ್ಗೆ ಮಾಡ್ತಾ ಇರೋದು ಮೆಣಸಿನ್ಕಾಯಿ ನಿಂಬೆಹಣ್ಣಿನ ಜ್ಯೂಸ್ ಎಲ್ಲ ಹಾಕಿಬಿಟ್ಟು ಒಂದಿನ ಬೆಳಗ್ಗೆ ಫುಲ್ಲು ರಾತ್ರಿವರೆಗೂ ಹಾಗೆ ಇಟ್ಟು ಆವಾಗವಾಗ ಸೆಂಟ್ರಲ್ಲಿ ಈ ಥರ ಬಗೆಟ್ಟು ಶೇಕ್ ಮಾಡಿ ಮಾಡಿ ಇಡಬೇಕು. ಇದು ನೈಟು, ಬೆಳಗ್ಗೆ ನಾನು ಮಜ್ಜಿಗೆ ಇದು ನಿಂಬೆಹಣ್ಣಿಂದ ಮಾಡಿಟ್ನಲ್ವ, ಇದು ನೈಟು ನಿಮಗೆ ತೋರಿಸಿದ್ನಲ್ವ 3/4 ಲೀಟ್ರು ಮೊಸರು. ಆ ಮೊಸರನ್ನು ನಾನು ಮಜ್ಜಿಗೆ ಮಾಡ್ಕೊತಾ ಇದ್ದೀನಿ. ಗಟ್ಟಿ ಮೊಸರು ಹಾಗೆ ಹಾಕಬಾರ್ದು, ಮಜ್ಜಿಗೆ ಮಾಡ್ಕೊಂಡು ಹಾಕಬೇಕು. ಹೆಸರೇ ಇದೆ ಅಲ್ವಾ ಮಜ್ಜಿಗೆ ಮೆಣಸಿನ್ಕಾಯಿ ಅಂತ ಹೇಳ್ಬಿಟ್ಟು, ಹಾಗಾಗಿ ಮಜ್ಜಿಗೆನೇ ಮಾಡ್ಕೊಬೇಕು. ಮಜ್ಜಿಗೆ ಮಾಡಿಕೊಂಡು ಒಂದು ಸ್ವಲ್ಪ ನೋಡಿಕೊಂಡು ನೀರು ಹಾಕ್ಕೊಳ್ಳೋಣ. ನಾನು 3/4 ಲೀಟ್ರಷ್ಟು ಮೊಸರು ತಗೊಂಡಿದ್ದೆ. 2 kg ಮೆಣಸಿನ್ಕಾಯಿಗೆ 3/4 ಲೀಟ್ರಷ್ಟು ಮೊಸರು ತಗೊಂಡಿದ್ದೀನಿ. ನನಗೆ ಈ ಮೊಸರು ಸಾಲು ಬಂತು. ನೆಕ್ಸ್ಟ್ ಮತ್ತು ಇನ್ನೊಂದು 1/4 ಲೀಟ್ರ್ ನಾನು ಸೇರಿಸ್ಕೊಂಡೆ ಹೇಳ್ತಾ ಹೋಗ್ತೀನಿ. ಇವಾಗ ನೋಡ್ತಾ ಇರ್ಬೋದು, ನಿಂಬೆಹಣ್ಣು, ಜೀರಿಗೆ ಪುಡಿ, ಉಪ್ಪು ಹಾಕಿ ಇಟ್ಟಿದ್ನಲ್ಲ, ಒಂದು ಬೆಳಗ್ಗೆ ಎಲ್ಲ ಬೆಳಗ್ಗೆಯಿಂದ ಸಂಜೆವರೆಗೂ ಅದು ನೆಂದಿದೆ. ಅದ್ರ ಜೊತೆಗೆ ಇವಾಗ ಮಜ್ಜಿಗೆ ಮಾಡ್ಕೊಂಡಿದ್ನಲ್ವ, ಈ ಮಜ್ಜಿಗೆಯನ್ನು ಸೇರಿಸ್ಬೇಕು. ಈ ಮಜ್ಜಿಗೆ ಒಳಗೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ ಮತ್ತೆ ನಾನು, ಏಕೆಂದರೆ ಚೆನ್ನಾಗಿ ಹಿಡಿಯುತ್ತೆ. ಒಂದು ಸ್ವಲ್ಪ ಉಪ್ಪು ಜಾಸ್ತಿ ಇದ್ದರೆ ಚೆನ್ನಾಗೇ ಇದು. ಮಜ್ಜಿಗೆ ಮಾಡ್ಕೊಂಡಿರುವಂಥದ್ದು ಈ ಮೆಣಸಿನ್ಕಾಯಿ ಒಳಗೆ ಸೇರಿಸ್ಬಿಟ್ಟು ಒಂದು ಸರಿ ನೀಟಾಗಿ ಮತ್ತೆ ಎಲ್ಲ ಬಕೆಟನ್ನು ಶೇಕ್ ಮಾಡಿ ಇದು ಒಂದು ಸರಿ ಕೆಳಗೆ ಹಾರಾಕಬೇಕು. ಒಂದು ಅಕ್ಕಿ ಚೀಲ ಬರುತ್ತೆ ಅಲ್ವಾ, ಅಕ್ಕಿ ಚೀಲದ ಮೇಲೆ ನಾನು ಹಾಕಿದ್ದೆ, ಮೇಲೆ ಬಿಸಿಲಿಗೆ ಹಾಕಿದ್ದೆ. ಹಾಕ್ಬಿಟ್ಟು ಮತ್ತೆ ಆ ಮಜ್ಜಿಗೆನ ಚೆಲ್ಲಬಾರ್ದು. ಬಕೆಟೊಳಗೆ ಏನು ಮಜ್ಜಿಗೆ ಇರುತ್ತೋ ಆ ಮಜ್ಜಿಗೆನ ಚೆಲ್ಲಬಾರ್ದು. ಅದೇ ಮಜ್ಜಿಗೆ ಒಳಗೆ ಮತ್ತೆ ಬಿಸಿಲಿಗೆ ಹಾಕಿರ್ತೀವಲ್ವ ಆ ಮೆಣಸಿನ್ಕಾಯಿ ತೆಗೆದು ಅದೇ ಮಜ್ಜಿಗೆ ಒಳಗೆ ಹಾಕಬೇಕು. ಇದೇ ರೀತಿ 3 ದಿನ ಮಾಡಬೇಕು. ಬಿಸಿಲಿಗೆ ಹಾಕಬೇಕು ಮೆಣಸಿನ್ಕಾಯಿನ, ಮತ್ತೆ ತೆಗೆದು ಮತ್ತೆ ಮಜ್ಜಿಗೆ ಒಳಗೆ ಹಾಕಿಡಬೇಕು. ಈ ಥರ ಬೆಳಗ್ಗೆ ಆದರೆ ಬೆಳಗ್ಗೆಲಿಂದ ಸಂಜೆವರೆಗೂ ಬಿಸಿಲಿಗೆ ಹಾಕಬೇಕು, ಮತ್ತು ಮಜ್ಜಿಗೆ ಒಳಗೆ ಹಾಕಬೇಕು. ಬೆಳಗ್ಗೆಯಿಂದ ಸಂಜೆವರೆಗೂ ಬಿಸಿಲಿಗೆ ಹಾಕಬೇಕು, ಮತ್ತು ಮಜ್ಜಿಗೆ ಒಳಗೆ ಹಾಕಬೇಕು. ಈ ಥರ ನೆನ್ಪಿಟ್ಕೊಳ್ಳಿ. ಯಾಕಂದರೆ 3 ದಿನ ಅಂದರೆ 3 ದಿನ ಮಜ್ಜಿಗೆ ಒಳಗೆ ಇಟ್ಬಿಟ್ರೆ ಎಲ್ಲ ಕೊಳ್ತೋಗ್ಬಿಡುತ್ತೆ ಮೆಣಸಿನ್ಕಾಯಿ. ನೀಟಾಗಿ ನೆನ್ಪಿಟ್ಕೊಂಡು ಮಾಡಿ ಬಿಸಿಲಿಗೆ ಹಾಕಿ ಮತ್ತೆ ಉಳಿದಿರುವಂಥ ಮಜ್ಜಿಗೆ ಇರುತ್ತೆ ಅಲ್ವಾ, ಆ ಮಜ್ಜಿಗೆ ಒಳಗೆ ಮೆಣಸಿನ್ಕಾಯಿನ ಹಾಕಿ ಒಂದು ನೈಟೆಲ್ಲ ಇಡಬೇಕು. ಮತ್ತು ಬೆಳಗ್ಗೆ ಬಿಸಿಲಿಗೆ ಹಾಕಬೇಕು. ಈ ಥರ 3 ದಿನ ಮಾಡಬೇಕು. ನೋಡಿರಿ, ಕ್ವಾಂಟಿಟಿ ಕಡಿಮೆ ಆಯ್ತಲ್ವ. ಮತ್ತು ನಾನು ಇದಕ್ಕೆ 1/4 ಲೀಟ್ರ್ ಮೊಸರನ್ನು ಸೇರಿಸ್ಕೊಂಡು ಮಜ್ಜಿಗೆ ಮಾಡಿ ಮತ್ತು 1/4 ಲೀಟ್ರ್ ಮಜ್ಜಿಗೆಯನ್ನು ಹಾಕಿದೆ. ಅದರೊಳಗೆ ಹಾಕಿ ಮತ್ತು ಮೆಣಸಿನ್ಕಾಯಿ ತೆಗೆದು ಅದರೊಳಗೆ ಹಾಕಿಟ್ಟೆ. ಈ ಥರ ಮಾಡಿ 3 ದಿನ ಆದ ನಂತರ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಒಣಗಿ ಈ ಥರ ಮಜ್ಜಿಗೆ ಮೆಣಸಿನ್ಕಾಯಿ ರೆಡಿ ಆಗಿದೆ.
ಇಡ್ತೀನಿ ಬಗ್ಗಿಟ್ಟು.
ನಿಮ್ಗೆ ಏನಾದರೂ ಇಷ್ಟ ಆಯ್ತಂದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ಈ ಬಿಸಿಲುಗಾಲದಲ್ಲಿ ನೀವು ಮಾಡಿಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ರೈಸು ಸಾಂಬಾರಿಗೆ ಏನಾದರೂ ಈ ಥರ ಸೈಡಿಗೆ ಮಜ್ಜಿಗೆ ಮೆಣಸಿನ್ಕಾಯಿ ಇತ್ತಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ವರ್ಷ ಆದ್ರೂ ಕೆಡೋದಿಲ್ಲ. ನೀವು ಟ್ರೈ ಮಾಡಿ ಹೇಗೆ ಬಂತಂತೇಳಿ ಪ್ಲೀಸ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ಯಾರೆಲ್ಲ Geetha family ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಒತ್ತಿ. ನಾನು ಹಾಕುವಂಥ ಎಲ್ಲ ವೀಡಿಯೋಗಳು ಮೊದಲಾಗಿ ನಿಮಗೆ ಬರುತ್ತೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. Thank you all. ಮತ್ತೊಂದು ವ್ಲಾಗಲ್ಲಿ ನಿಮಗೆ ಸಿಗ್ತೀನಿ, ಮತ್ತೊಂದು ಕುಕ್ಕಿಂಗ್ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಸಿಗ್ತೀನಿ. Thank you all.